ಯೇಸು ಸ್ವಾಮಿ 12 ವಯಸ್ಸುಳ್ಳವರಾಗಿರುವಾಗ ಈ ಲೋಕದ ಪದ್ಧತಿ ಪ್ರಕಾರ, ಈ ಲೋಕದ ನಿಯಮಗಳ ಪ್ರಕಾರ ತಂದೆ ತಾಯಿಗಳಾಗಿದ್ದಂತ ಮರಿಯಳು ಯೋಸೇಫನು ಜಾತ್ರೆಗೆ ಹೋಗಿದ್ದಾರೆ ಯೆರೂಸಲೇಮಿಗೆ. ಯೆರೂಸಲೇಮ್ ಜಾತ್ರೆಗೇನೋ ಹೋಗ್ಬಿಟ್ರು. ಜಾತ್ರೆಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಯೇಸು ಸ್ವಾಮಿ ಎಲ್ಲಿದ್ದಾರೆ ಅಂತ ಕಂಡಿಡ್ಬೇಕಾಗಿತ್ತು. ಯೇಸು ಸ್ವಾಮಿ ಎಲ್ಲಿ ನಿಂತಿದ್ದಾರೆ ಅಂತ ಕಂಡಿಡ್ಬೇಕಾಗಿತ್ತು. ಯೇಸು ಸ್ವಾಮಿ ಯಾರ ಜೊತೆ ಬರ್ತಾ ಇದೆ ಅಂತ ತಿಳ್ಕೊಳ್ಬೇಕಾಗಿತ್ತು. ತಿಳ್ಕೊಳ್ಳೇ ಇಲ್ಲ. 3 ದಿನ ಪ್ರಯಾಣದಷ್ಟು ದೂರ ಬಂದ್ಬಿಟ್ರು. 3 ದಿನ ಪ್ರಯಾಣ ಮಾಡ್ಕೊಂಡು ಬಂದ್ರು. ಸಾಮಾನ್ಯವಾಗಿ ಇದೇನ್ ತೋರಿಸುತ್ತೆ ಅಂತಂದ್ರೆ, ಒಂದು ವೇಳೆ ನೆಗ್ಲಿಜೆನ್ಸ್ ಇದ್ದಿರ್ಬೋದೇನೋ. ಈಗ ನಾವು ನಮ್ಮ ಮಕ್ಕಳನ್ನ ಬಿಟ್ಟು 1 ಮೈಲಿ ದೂರ ಎಲ್ಲಾದ್ರೂ ಹೋಗ್ತೀವಿ, 1 ಕಿಲೋಮೀಟರ್ ದೂರ ಎಲ್ಲಾದ್ರೂ ಪ್ರಯಾಣ ಮಾಡ್ತೀವ, 10 ಹೆಜ್ಜೆ ಹಾಕೋಷ್ಟ್ರೆಲ್ಲ ಮಕ್ಕಳನ್ನ ಹಿಂದೆ ಮುಂದೆ ನೋಡ್ತೀವಿ, ಎಲ್ಲಿ ಬರ್ತಾ ಇದ್ದಾರೆ, ಮಕ್ಕಳು ಯಾರ ಜೊತೆ ಇದ್ದಾರೆ, ಸಂಬಂಧಿಕರ ಜೊತೆ ಇದ್ದಾರಾ ಇಲ್ವಾ ಅಂತ ಚೆಕ್ ಮಾಡ್ತೀವಿ. ಇದೇನು ಚೆಕ್ ಮಾಡ್ದೇನೆ ಯೇಸು ಸ್ವಾಮಿ ಎಲ್ಲಿದ್ದಾರ ಅಂತ ನೋಡ್ಕೊಳ್ತೀವಿ. ಏನ್ ತಿಳ್ಕೊಂಡ್ರಂತೆ, ಸಂಬಂಧಿಕರಲ್ಲೆಲ್ಲೋ ಇರ್ಬೇಕಂತ ಬಂದ್ಬಿಟ್ರಂತೆ. ಅಷ್ಟು ನೆಗ್ಲಿಜೆನ್ಸ್ ಇದು ಇರ್ಬೇಕಲ್ವಾ? ನಾವ್ ಯಾರಾದ್ರೂ ಮಕ್ಕಳನ್ನ ಹಂಗ್ ಬಿಟ್ಟು ಬರ್ತೀವ? ಮಂಜುಳ, ನೀನ್ ಬಿಟ್ಟು ಬರ್ತೀಯಮ್ಮ? ಒಂದ್ 10 ಹೆಜ್ಜೆ ಹಾಕೋಷ್ಟ್ರಲ್ಲಿ ನೋಡಿರ್ತೀಯ ಎಸ್ತೇರ್ ಎಲ್ಲಿದ್ದಾಳೆ. ನಾನು ಅಷ್ಟೇ, ಈಗ ನಮ್ಮ ಮಕ್ಳು ನೋಡ್ತೀವಿ ಅಂತಂದ್ರೆ ನಾನು ಹಿಂದೆ ಮುಂದೆ ನೋಡ್ತೀವಿ, ಯಾಕಂದ್ರೆ ನಾವು ಅಷ್ಟು ಪ್ರೀತಿ ಮಾಡಿರ್ತೀವಿ ಮಕ್ಕಳನ್ನ. ಹಾಗಾದ್ರೆ ಯೇಸು ಸ್ವಾಮಿನ ಬಿಟ್ಟು ಪ್ರಯಾಣ ಮಾಡ್ಕೊಂಡು ಬಂದ್ಬಿಟ್ರಂತೆ, ಯೇಸು ಸ್ವಾಮಿನ ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಸೊ ಇವತ್ತು ನಮ್ಮ ಜೀವಿತದಲ್ಲಿ ಇದರಿಂದ ಒಂದು ಅದ್ಭುತವಾದ ಸಂದೇಶ ನಾವು ತಿಳ್ಕೊಳ್ಬೇಕು. ಉಪವಾಸ ಪ್ರಾರ್ಥನೆ ಯಾಕೆ, ಏನಕ್ಕೋಸ್ಕರ ಉಪವಾಸ ಪ್ರಾರ್ಥನೆ, ಯಾಕೆ ಉಪವಾಸ ಮಾಡ್ಬೇಕು? ಎಷ್ಟೋ ಜನರಿಗೆ ಹೆಂಗ್ ಉಪವಾಸ ಮಾಡ್ಬೇಕು ಗೊತ್ತಿಲ್ಲ, ಯಾಕೆ ಉಪವಾಸ ಮಾಡ್ಬೇಕು ಗೊತ್ತಿಲ್ಲ. ಎಷ್ಟೋ ಜನರು ತಿಳ್ಕೊಂಡಿರೋದು ಏನಂತಂದ್ರೆ, ನಮ್ಗೆ ಅದ್ಭುತಗಳು ನಡೆದು ಬಿಡ್ಲಿ ಅಂತ ಉಪವಾಸ, ನಮ್ ಮಹತ್ಕಾರ್ಯಗಳು ನಡೆದು ಬಿಡ್ಲಿ ಅಂತ ಉಪವಾಸ, ಯೇಸು ಸ್ವಾಮಿ ಇನ್ನೇನು ಇಳಿದು ಬಂದ್ಬಿಡ್ಬೇಕು ಅಂತ ಉಪವಾಸ, ಯೇಸು ಸ್ವಾಮಿ ನಿನ್ ಜೀವಿತದಲ್ಲಿ ಕಾರ್ಯಗಳು ಮಾಡ್ಬಿಡ್ಬೇಕು ಅಂತ ಉಪವಾಸ. ಇಲ್ಲ, ಉಪವಾಸ ಏನಕ್ಕೆ ಅಂತ ನಾನು ಹೇಳ್ತೀನಿ. ಯಾಕೆ ನಾನು ಈ ಒಂದು ಘಟನೆಯನ್ನ ತೆಗೆದುಕೊಂಡೆ, ಅದು ಯೇಸು ಸ್ವಾಮಿಯ ಆ 12 ವಯಸ್ಸಿನ ಘಟನೆ ಯಾಕೆ ತಗೊಂಡೆ ಅಂತಂದ್ರೆ, ಈ ಉಪವಾಸಕ್ಕೂ ಇದಕ್ಕೂ ನಾನು ಒಂದು ಆ ಬ್ರಿಡ್ಜ್ ಅನ್ನ ಕಲ್ಪನೆ ಮಾಡ್ತೀನಿ. ಅಂದ್ರೆ ಬ್ರಿಡ್ಜ್ ಅನ್ನ ಕಲ್ಪಿಸೋದಕ್ಕೆ ಒಂದು ಅದ್ಭುತವಾದಂತ ಒಂದು ದಾರಿ, ನಮ್ಗೆ ದಾರಿ ದೀಪ ಕಾಣೋದಕ್ಕೋಸ್ಕರವಾಗಿ ಈ ಸಂದೇಶವನ್ನ ಈ ಘಟನೆಯೊಂದಿಗೆ ನಾನು ನಿಮ್ಗೆ ವಿವರಿಸ್ತೇನೆ. ನಮ್ಮೆಲ್ಲರ ಕಲ್ಪನೆ ಏನಂತಂದ್ರೆ, ಉಪವಾಸ ಮಾಡಿದ್ರೆ ದೇವರು ನಮ್ಮ ಹತ್ರ ಬಂದ್ಬಿಡ್ತಾನೆ, ದೇವ್ರು ನಮ್ಗೆ ಅದ್ಭುತಗಳು ಮಾಡ್ಬಿಡ್ತಾನೆ, ದೇವ್ರು ನಮ್ಗೆ ಮಹತ್ಕಾರ್ಯಗಳು ಮಾಡ್ಬಿಡ್ತಾನೆ ಅಂತಲ್ಲ. ಉಪವಾಸ ಅಂತಂದ್ರೆ ದೇವರು ನನ್ ಬಳಿ ಬರೋದಲ್ಲ, ನಾನು ದೇವ್ರ ಬಳಿ ಹೋಗೋದು. What is the meaning of fasting? It's nothing but, ಉಪವಾಸ ಅಂತಂದ್ರೆ ನಾವೆಲ್ಲರೂ ತಿಳ್ಕೊಂಡಿರುವ ಹಾಗೆ ದೇವರು ನನ್ನ ಬಳಿ ಬಂದು ಅದ್ಭುತ ಮಾಡ್ಬಿಟ್ಟ, ದೇವರು ನನಗೆ ಆರೋಗ್ಯ ಕೊಟ್ಬಿಟ್ಟ ಅಂತಲ್ಲ. ದೇವರ ಬಳಿಗೆ ನಾವು ಹೋಗುವಂಥದ್ದು, ದೇವರ ಸಮೀಪಕ್ಕೆ ಹೋಗುವಂಥದ್ದು. ದೇವರ ಸಮೀಪಕ್ಕೆ ಬನ್ನಿರಿ, ಆಗಲಾತ ನಿಮ್ಮ ಸಮೀಪಕ್ಕೆ ಬರುವನು.
Come near to God, ದೇವರ ಬಳಿಗೆ ಬರುವಂಥದ್ದು. ಉಪವಾಸ ಪ್ರಾರ್ಥನೆ ದೇವರ ಬಳಿಗೆ ನಮ್ಮ ನಡೆಸುವಂಥದ್ದು. ಯಾರಾದ್ರೂ ಮಿಸ್ಟೇಕ್ ತಪ್ಪು ತಿಳ್ಕೊಂಡಿದ್ರೆ ದಯವಿಟ್ಟು ಆ ತಪ್ಪಿನಿಂದ ಹೊರಗಡೆ ಬನ್ನಿ. ಉಪವಾಸ ಮಾಡೋದ್ರಿಂದ ನನಗೆ ಅದ್ಭುತಗಳು, ಉಪವಾಸ ಮಾಡೋದ್ರಿಂದ ನನಗೇನೋ ಕಾರ್ಯ, ಸಿ ಅದು ಸೆಕೆಂಡ್ರಿ. ಒಂದು ನಾಣ್ಯಕ್ಕೆ ಯಾವ ರೀತಿ ಎರಡು ಮುಖವೋ ಅದು ಎರಡನೇ ಮುಖ. ಅದ್ಭುತ, ಅತಿಶಯ, ಆರೋಗ್ಯ ಎಲ್ಲ ದೇವರು ಕಾರ್ಯ ಮಾಡುವಂಥದ್ದು the second face. ಆದ್ರೆ ಮೊದಲನೇ ಮುಖ ಏನಂತಂದ್ರೆ ನಾವು ದೇವರ ಬಳಿಗೆ ಬರಬೇಕು, ದೇವರ ಸಮೀಪಕ್ಕೆ ಬರಬೇಕು, ದೇವರ ಸಾನ್ನಿಧ್ಯದ ಬಳಿಗೆ ಬರಬೇಕು, ದೇವರನ್ನ ಆರಾಧಿಸುವುದಕ್ಕಾಗಿ ಬರಬೇಕು, ದೇವರನ್ನ ಸ್ತುತಿಸುವುದಕ್ಕಾಗಿ ಬರಬೇಕು. ಅದಕ್ಕೆ ಈ ಘಟನೆಯನ್ನ ನಾನು ಆಧಾರವಾಗಿ ತೆಗೆದುಕೊಂಡೆ. ಯಾವ ಘಟನೆ? ಯೇಸು ಕ್ರಿಸ್ತನು 12ನೇ ವಯಸ್ಸಿನಲ್ಲಿರುವಾಗ ದೇವಾಲಯಕ್ಕೆ ಜಾತ್ರೆಗೆ ಹೋಗಿರ್ತಾರೆ. ತಂದೆ ತಾಯಿಗಳು ಮರಿಯಳು ಮಾತ್ರವಲ್ಲದೆ ಯೋಸೇಫನು ಯೇಸು ಸ್ವಾಮಿನ ಕರ್ಕೊಂಡು ಹೋಗಿರ್ತಾರೆ. ತಿರುಗಿ ಕರ್ಕೊಂಡ್ ಬರ್ಬೇಕಲ್ವಾ? ತಿರುಗಿ ವಾಪಸ್ ಯೇಸು ಸ್ವಾಮಿ ಜೊತೆಲಿ ಇದ್ದಾರೆ ಅಂತ ನೋಡ್ಕೊಳ್ಬೇಕಲ್ವಾ? ಯೇಸು ಸ್ವಾಮಿ ನಮ್ಮ ಜೊತೆ ಇದಾರ ಅಂತ ಕೈ ಹಿಡ್ಕೊಂಡ್ ಬರ್ಬೇಕಾಗಿತ್ತಲ್ಲ. 12 ವಯಸ್ಸು ಅಂತಂದ್ರೆ ಇನ್ನು ಏನು ಪೂರ್ಣ ಪ್ರಾಯ ಏನಲ್ಲ, ಆಗ ತಾನೇ ಯೌವನ ಆರಂಭ ಆಗ್ತದೆ. ಯೇಸು ಕೈ ಹಿಡ್ಕೊಂಡ್ ಬರ್ಬೇಕಾಗಿತ್ತು, ಯೋಸೇಫ ಮರಿಯಳು ಕೈ ಹಿಡ್ಕೊಂಡ್ ಬರ್ಬೇಕಾಗಿತ್ತು. ಬಟ್ ಎಲ್ಲೋದ್ರು ಇವರು? ಇವರು ಜಾಲಿ ಲೈಫ್ ತೆಗೆದುಕೊಂಡ್ರು. ಸಂಬಂಧಿಕರ ಜೊತೆ ಜಾತ್ರೆ ಅಂದ್ರೆ ಜಾಲಿ, ಜಾತ್ರೆ ಅಂತಂದ್ರೆ ಏನೋ ಖುಷಿ, ಜಾತ್ರೆ ಅಂದ್ರೆ ಏನೋ ಸಂತೋಷ, ಜಾತ್ರೆ ಅಂದ್ರೆ ಏನೋ ಒಂದು ಹಬ್ಬ. ಈ ಹಬ್ಬದಲ್ಲಿ ಜನರ ಜೊತೆ ಮಾತಾಡ್ಕೊಳ್ತಾ ಖುಷಿ ಪಡ್ತಾ ಯೇಸು ಸ್ವಾಮಿನ ಮರ್ತೇ ಬಿಟ್ರು, ಯೇಸು ಸ್ವಾಮಿನ ಬಿಟ್ಟೇ ಬಿಟ್ರು. ಇವತ್ತು ಕ್ರಿಸ್ತಿ ಜೀವಿತದಲ್ಲಿ, ಇವತ್ತು ದೇವರ ಮಕ್ಕಳಲ್ಲಿ ಎಷ್ಟೋ ಜನರು ತಮ್ಮ ಆಡಂಬರಗಳಲ್ಲಿ, ತಮ್ಮ ಸುಖಗಳಲ್ಲಿ, ತಮ್ಮ ಸಂತೋಷಗಳಲ್ಲಿ, ತಮಗಿರುವಂತಹ ಐಶ್ವರ್ಯದಲ್ಲಿ, ತಮಗಿರುವಂತಹ ಆಶೀರ್ವಾದದಲ್ಲಿ, ತಮಗಿರುವ ಎಲ್ಲವುಗಳಲ್ಲಿ, ತಮಗಿರುವ ಎಲ್ಲಾ ಕಾರ್ಯಗಳಲ್ಲಿ ಸಂತೋಷಿಸ್ತಾ ದೇವರನ್ನ ಮರ್ತು ಬಿಟ್ಟಿದ್ದೇವೆ. ಯೇಸುವನ್ನ ಮರೆತು ನಾವು ಹೋಗ್ತಾ ಇದ್ದೇವೆ. ಅದಕ್ಕೆ ನಮಗೆ ಉಪವಾಸ ಬೇಕು, ಯೇಸುವನ್ನ ಹತ್ರ ಬರ್ಲಿಕ್ಕೆ, ಯೇಸುವಿನ ಸಾನ್ನಿಧ್ಯದ ಬಳಿಗೆ ಬರ್ಲಿಕ್ಕೆ, ಯೇಸುವಿನ ಪಾದ ಸನ್ನಿಧಾನಕ್ಕೆ ಬರ್ಲಿಕ್ಕೆ. ನೋಡಿ, ಯೇಸುವನ್ನ ಬಿಟ್ಟು ಬಂದ್ರು, ಸಂಬಂಧಿಕರ ಜೊತೆ ಮಾತಾಡ್ಕೊಂಡ್ರು, ಇವ್ರು ತಿಳ್ಕೊಂಡ್ರಂತ ಎಲ್ಲೋ ಸಂಬಂಧಿಕರ ಜೊತೆ ಇದ್ದಾರೆ ಅಂತ. ನಾವ್ ಹಂಗೆ ತಿಳ್ಕೊಂಡಿರ್ತೀವಲ್ಲ, ಯೇಸು ನನ್ನ ಜೊತೆ ಇದ್ದಾರೆ ಬಿಡು, ಯೇಸು ನನ್ನ ಜೊತೆ ಇರೋದ್ರಿಂದ ತಾನೇ ಅದ್ಭುತಗಳು ನಡೀತಾ ಇದೆ, ಚೆನ್ನಾಗಿ ಆಗ್ತಾ ಇದೆ, ಆಶೀರ್ವಾದ ಬರ್ತಾ ಇದೆ, ಎಲ್ಲ ಚೆನ್ನಾಗಿ. No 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 no. ಯೇಸುವನ್ನ ಪರಿಪೂರ್ಣ ಅರ್ಥ ಮಾಡಿಕೊಳ್ಳಬೇಕಾಗಿದ್ದಂತ ಆ ಮರಿಯಳು ಯೋಸೇಫರು ಯೇಸುವನ್ನ ಬಿಟ್ಟು ಬಂದ್ರು. ಇವತ್ತು ಎಷ್ಟೋ ಜನರು ಹಬ್ಬ ಹರಿದಿನಗಳಲ್ಲಿ ಎಂಜಾಯ್ ಮಾಡ್ತಾ ಇದ್ದೇವೆ. ನಮಗೆ ದೇವರು ಕೊಟ್ಟಿರುವಂತ ಊಟದಲ್ಲಿ ಸಂತೋಷಿಸ್ತಾ ಇದ್ದೇವೆ, ದೇವರು ನಮಗೆ ಕೊಟ್ಟ ಅನ್ನಪಾನಗಳಲ್ಲಿ ಸಂತೋಷಿಸ್ತಾ ಇದ್ದೇವೆ, ದೇವರು ನಮಗೆ ಕೊಟ್ಟ ಕೆಲಸದಲ್ಲಿ ಸಂತೋಷಿಸ್ತಾ ಇದ್ದೇವೆ, ದೇವರು ನಮಗೆ ಕೊಟ್ಟ ಹಣದಲ್ಲಿ ಸಂತೋಷಿಸ್ತಾ ಇದ್ದೇವೆ, ದೇವರು ನಮಗೆ ಕೊಟ್ಟ ಸಂಬಳದಲ್ಲಿ ಸಂತೋಷಿಸ್ತಾ ಇದ್ದೇವೆ. ದೇವರು ನಮಗೆ ಕೊಟ್ಟಿರುವಂತವುಗಳಲ್ಲಿ ಸಂತೋಷಿಸ್ತಾ ಯೇಸುವನ್ನ ಮರೆತು ಜನರ ಜೊತೆ ಮಾತಾಡ್ಕೊಂಡು ಬರ್ತಾ ಇದ್ದೇವೆ. ನನಗೆ ಯೇಸು ಹಂಗ ಮಾಡ್ದ, ಯೇಸು ನನಗೆ ಹಿಂಗ್ ಮಾಡ್ದ, ಯೇಸು ಅದ್ಭುತ ಮಾಡ್ದ, ನನಗೆ ಪಾಸ್ ಮಾಡ್ದ, ಹಿಂಗಾಯ್ತು ಹಾಗಾಯ್ತು, ಜನರ ಜೊತೆ ಬೆರೆತು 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 ಯೇಸುವನ್ನ ಮರೆತು ಬಹುದೂರ ಪ್ರಯಾಣ ಮಾಡ್ಕೊಂಡು ಬಂದಿದ್ದೀವಿ.
ನಿನ್ನ ನನ್ನ ಜರ್ನಿ ಯೇಸುವನ್ನ ಬಿಟ್ಟು ಎಷ್ಟು ದೂರ ಹೋಗಿದೆ, ಯೇಸುವನ್ನ ಬಿಟ್ಟು ಎಷ್ಟು ದೂರ ಪ್ರಯಾಣ ಮಾಡಿದೆ, ಯೇಸುವನ್ನ ಬಿಟ್ಟು ಎಷ್ಟು ದೂರ ನಾವು ಹೋಗಿದ್ದೇವೆ, ನಮ್ಮ ಕೆಲಸಗಳಲ್ಲಿ ಎಷ್ಟು ದೂರ ಹೋಗಿದ್ದೇವೆ, ನಮ್ಮ ಆಶೀರ್ವಾದಗಳಲ್ಲಿ ಎಷ್ಟು ದೂರ ಹೋಗಿದ್ದೇವೆ, ನಮ್ಮ ಆರೋಗ್ಯದಲ್ಲಿ ಎಷ್ಟು ದೂರ ಹೋಗಿದ್ದೇವೆ, ನಾವು ಎಷ್ಟು ದೂರ ಪ್ರಯಾಣ ಮಾಡಿ ಹೋಗಿದ್ದೇವೆ ಅಂತ ನಾವು ತಿಳ್ಕೊಂಡು ಉಪವಾಸವಾಗಿ ದೇವರ ಸಮ್ಮುಖ ಬಂದು ಅಳ್ಬೇಕು. ದೇವರೇ, ದೇವರೇ, ನನ್ನ ಕ್ಷಮಿಸು, ನನ್ನನ್ನು ಕ್ಷಮಿಸು. ತುಂಬಾ ಜನರು ಪ್ರಯಾಣ ಮಾಡಿ ದೂರ ಬಂದ್ಬಿಟ್ಟಿದ್ದೇವೆ, ಸೇವೆಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೇವೆ, ಸಭೆಗಳೊಳಗಡೆ ಹಣಕಾಸಿನ ವಿಷಯದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೇವೆ, ನಮ್ಗಿರ್ತಕ್ಕಂಥ ಎಷ್ಟೋ ಕಾರ್ಯಗಳಲ್ಲಿ ಬ್ಯುಸಿ ಆಗಿದ್ದೇವೆ, ಬಟ್ ದೇವರನ್ನ ಮರ್ತು ಬಿಟ್ಟಿದ್ದೇವೆ. ನನ್ನನ್ನ ಮೊದಲುಕೊಂಡು ನಾವೆಲ್ಲರೂ ಕೂಡ ದೇವರನ್ನ ಮರೆತು ಎಷ್ಟು ದೂರ ಪ್ರಯಾಣ ಮಾಡ್ಕೊಂಡು ಬಂದಿದ್ದೇವೆ. ಚಿಂತೆಗಳಲ್ಲಿ ಬಿದ್ದುಕೊಂಡವರಾಗಿ ದೇವರಿಂದ ದೂರ ಪ್ರಯಾಣ ಮಾಡಿದ್ದೇವೆ. ಕೆಲಸ ಇದೆ ಅಂತೇಳಿ ದೇವರ ಮಹಿಮೆಯಿಂದ ದೂರ ಪ್ರಯಾಣ ಮಾಡ್ಕೊಂಡು ಬಂದಿದ್ದೇವೆ. ಆಶೀರ್ವಾದ ಸಿಕ್ತು ಅಂತೇಳಿ ಬಹುದೂರ ಪ್ರಯಾಣ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ತಿರುಗಿ ನಾವು ವಾಪಸ್ ಬರಬೇಕು. ಮರಿಯಳು ಯೋಸೇಫನು ಇಷ್ಟೆಲ್ಲ ಕಾರ್ಯಗಳಲ್ಲಿದ್ರು ಕೂಡ 3 ದಿನ ಪ್ರಯಾಣದಷ್ಟು ದೂರ ಬಂದು ಯೇಸುಸ್ವಾಮಿ ನೋಡ್ತಾರೆ, ಎಲ್ಲಿದ್ದಾರೆ ಯೇಸುಸ್ವಾಮಿ? ಇಲ್ಲ. ಆಗ ತಿರುಗಿ ಅವರು ವಾಪಸ್ ಯೆರೂಸಲೇಮಿಗೆ ಬರ್ತಾರೆ. ತಿರುಗಿ ಯೇಸುವಿನ ಬಳಿಗೆ ಬಂದ್ರು ಅವರು. ಇದೇ ಉಪವಾಸ, ಯೇಸುವಿನ ಬಳಿಗೆ ವಾಪಸ್ ಬರೋದಕ್ಕಾಗಿ ಉಪವಾಸ, ಯೇಸುವಿನ ಸಮ್ಮುಖಕ್ಕೆ ಬರೋದಕ್ಕಾಗಿ ಉಪವಾಸ, ಯೇಸುವನ್ನ ಕಂಡುಕೊಳ್ಳುವುದಕ್ಕಾಗಿ ಉಪವಾಸ, ಯೇಸುವನ್ನ ಪರಿಪೂರ್ಣ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಉಪವಾಸ. ಯೇಸುವಿನ ಬಳಿಗೆ ವಾಪಸ್ ಬಂದ್ರು ಅವರು. ಯೇಸುಸ್ವಾಮಿ ಬಳಿಗೆ ಬಂದಾಗ ಯೇಸುಸ್ವಾಮಿ ಎಲ್ಲಿದ್ರು ಗೊತ್ತಾ? ಆಟ ಆಡ್ತಾ ಇರ್ಲಿಲ್ಲ, ಊಟ ಮಾಡ್ತಾ ಇರ್ಲಿಲ್ಲ, ಇವ್ರು ಅನ್ಕೊಂಡಂಗೆ ಸಂಬಂಧಿಕರ ಜೊತೆ ಇರ್ಲಿಲ್ಲ, ಇವ್ರು ಅನ್ಕೊಂಡಂಗೆ ಸಂಬಂಧಿಕರ ಜೊತೆ ಎಂಜಾಯ್ ಮಾಡ್ತಾ ಇರ್ಲಿಲ್ಲ. ಯೇಸು ಸ್ವಾಮಿ ದೇವಾಲಯದಲ್ಲಿ ಶಾಸ್ತ್ರಿಗಳೊಟ್ಟಿಗೆ ವಾಕ್ಯ ಮಾತನಾಡ್ತಾ ಇದ್ದ. ಯೇಸು ಕ್ರಿಸ್ತನು ದೇವಾಲಯದಲ್ಲಿ ಶಾಸ್ತ್ರಿಗಳು, ಫರಿಸಾಯರು, ಸಭಾ ಹಿರಿಯರ ಜೊತೆ ಯೇಸುವಿನ ಆ ಪ್ರಸನ್ನತೆಯಲ್ಲಿ ಯೇಸು 12ನೇ ವಯಸ್ಸಿನಲ್ಲಿ ಆ ಪ್ರಧಾನರ ಜೊತೆ, ಆ ಗೋತ್ರ ಪ್ರಧಾನಿಗಳ ಜೊತೆ, ಆ ದೇವಾಲಯ ಪ್ರಧಾನರ ಜೊತೆ, ಶಾಸ್ತ್ರಿಗಳ ಜೊತೆ ದೇವರ ವಾಕ್ಯ ಮಾತನಾಡ. ಆ ವಾಕ್ಯದ ಬಳಿಗೆ ಮರಿಯಳು ಯೋಸೇಫನು ಬಂದರು. ಅದಕ್ಕೆ ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 1ನೇ ವಚನ ಓದ್ರಿ. ಆದಿಯಲ್ಲಿ ವಾಕ್ಯವಿತ್ತು.
ವಾಕ್ಯವು ದೇವರ ಬಳಿಯಲ್ಲಿರುವುದರಿಂದ.
ಯೋಹಾನ್ ಬರೆದ ಸುವಾರ್ತೆ 1ನೇ ಅಧ್ಯಾಯ 1ನೇ ವಚನ. ಆದಿಯಲ್ಲಿ ಏನಿತ್ತು? ವಾಕ್ಯವಿತ್ತು. ಆ ವಾಕ್ಯ ಯಾರು? ದೇವರು. ಆ ವಾಕ್ಯ ಯೇಸು ಕ್ರಿಸ್ತನೇ. ಯೇಸು ಕ್ರಿಸ್ತನ ಆದುದರಿಂದ ಆ ವಾಕ್ಯವೆಂಬಾತನು ಆದಿಯಿಂದಿರುವಾತನು. ಆ ವಾಕ್ಯವೆಂಬಾತನು ತನ್ನ 12ನೇ ವಯಸ್ಸಿನಲ್ಲಿ ವಾಕ್ಯವನ್ನೇ ಮಾತನಾಡ್ತಾ ಇದ್ದ. ತನ್ನ ಪೂರ್ಣ ಸೇವೆಗೆ ಬಂದಾಗ ವಾಕ್ಯವನ್ನೇ ಮಾತನಾಡ್ತಾ ಇದ್ದ. ಆ ವಾಕ್ಯದ ಬಳಿಗೆ ಮರಿಯಳು ಯೋಸೇಫನು ಬಂದರು. ವಾಪಸ್ ಹೋಗ್ಲಿಲ್ಲ ಯೋಸೇಫ, ವಾಪಸ್ ಹೋಗ್ಲಿಲ್ಲ ಮರಿಯಳು. ವಾಕ್ಯವೆಂಬಾತನ ಬಳಿಗೆ ಬಂದ್ರು. ವಾಕ್ಯವೆಂಬಾತನ ಬಳಿಗೆ ಬಂದು ಆಶ್ಚರ್ಯಪಟ್ರಂತೆ ಅವರು.
ಮರಿಯಳು ತನ್ನ ಹೃದಯದಲ್ಲಿ ಎಲ್ಲವನ್ನ ಇಟ್ಕೊಂಡಂತೆ ವಾಕ್ಯ ಮಾತನಾಡ್ತಾ ಇದ್ದ. ಯಾಕೆಂದ್ರೆ ಆತನ ವಾಕ್ಯವಾಗಿದ್ದ, ಆದ್ರಿಂದ ವಾಕ್ಯ ಮಾತನಾಡ್ತಿದ್ದ. ವಾಕ್ಯವೆಂಬಾತನ ಬಳಿಗೆ ಯೋಸೇಫನು ಮರಿಯಳು ಬಂದ್ರು. ಇವತ್ತು ನಾವು ಕೂಡ ಏನಕ್ಕೆ ಉಪವಾಸ ಮಾಡ್ಬೇಕಂದ್ರೆ ಆ ವಾಕ್ಯವೆಂಬಾತನ ಬಳಿಗೆ ಬಂದು ಆತನ ವಾಕ್ಯವನ್ನ ಕೇಳಿ ಆ ವಾಕ್ಯದಂತೆ ನಡೆಯುವುದು, ಆ ವಾಕ್ಯವನ್ನ ಕೇಳಿ ವಾಕ್ಯದ ಪ್ರಕಾರವಾಗಿ ಜೀವಿಸುವುದು. ಪ್ರಮೋದ್ ಹತ್ರ ಅವಳನ್ನ ಕರ್ಕೊಂಡು ಪ್ರಮೋದ್ ಹತ್ರ ನೀವು 4 ಜನ ಅಲ್ಲಿ ಪ್ರಮೋದ್ ಇವ್ರನ್ನ ಕೂರ್ಸ್ಕಪ್ಪ. ವಾಕ್ಯ ಎಲ್ಲರೂ ಕರ್ಕೊಂಡು, ಅವಳನ್ನ ಕರ್ಕೊಂಡು ವಾಕ್ಯವೆಂಬಾತನ ಬಳಿಗೆ ಆ ವಾಕ್ಯ ಕ್ರಿಸ್ತನಾಗಿದ್ದಿದ್ರಿಂದ, ಆ ವಾಕ್ಯ ದೇವರಾಗಿದ್ದಿದ್ರಿಂದ, ಆ ವಾಕ್ಯ ದೇವರ ಬಳಿ ಇದ್ದಿದ್ರಿಂದ ಅವರೆಲ್ಲರೂ ದೇವರು ಬಂದರು. ನಾವು ಕೂಡ ದೇವರ ವಾಕ್ಯದ ಬಳಿಗೆ, ದೇವರ ವಾಕ್ಯವಾದಾತನ ಬಳಿಗೆ ಬರಬೇಕು. ವಾಕ್ಯವನ್ನ ಕೇಳಿಸ್ಕೊಳ್ಬೇಕು ಚೆನ್ನಾಗಿ, ವಾಕ್ಯದ ರಹಸ್ಯಗಳನ್ನ ಚೆನ್ನಾಗಿ ಕೇಳಿಸ್ಕೊಳ್ಬೇಕು. ಯೆಶಾಯನು ಬರ್ತಾನೆ, ದೇವರು ನನ್ನನ್ನ ಬೆಳಬೆಳಗು ಎಚ್ಚರಿಸಿ ಶಿಕ್ಷಿತರ ನಾಲಿಗೆಯಂತೆ ನನ್ನ ಕಿವಿಗಳನ್ನ ತೆರೆಯ ಮಾಡಿದ್ದಾನೆ. ದೇವರಿನ ಕಿವಿ ತೆರೆದಿದ್ದಾರೆ ಇವತ್ತು. ಎಫತಾ ಅಂತಂದ್ರೆ ಏನ್ ಗೊತ್ತಾ? ತೆರೆಯಲಿ ಅಂತ. ಎಫತಾ ಅಂದ್ರೆ ತೆರೆಯಲ್ಪಡ್ಲಿ. ಏನ್ ತೆರೆಯಲ್ಪಡ್ಲಿ? ಕಿವಿಗಳು ತೆರೆಯಲ್ಪಡ್ಲಿ, ಮನೋನೇತ್ರಗಳು ತೆರೆಯಲ್ಪಡ್ಬೇಕು. ಏನಕ್ಕೋಸ್ಕರವಾಗಿ? ದೇವರನ್ನ ದರ್ಶಿಸುವುದಕ್ಕೋಸ್ಕರ, ದೇವರನ್ನ ಕಾಣುವುದಕ್ಕೋಸ್ಕರ, ದೇವರ ಮಹಿಮೆಯನ್ನು ಕಾಣುವುದಕ್ಕೋಸ್ಕರ, ದೇವರ ಪ್ರಸನ್ನತೆಯನ್ನು ಕಾಣುವುದಕ್ಕೋಸ್ಕರ, ದೇವರ ಮುಖವನ್ನ ದರ್ಶಿಸುವುದಕ್ಕೋಸ್ಕರ. ಅದಕ್ಕೆ ಕೀರ್ತನೆಗಾರನ 17ನೇ ಕೀರ್ತನೆಯಲ್ಲಿ ಬರೀತಾನೆ, ನಾನಾದರೂ ನಿರಪರಾಧಿಯು, ಎಚ್ಚೆತ್ತಾಗ ನಿನ್ನ ಸ್ವರೂಪ ದರ್ಶನದಿಂದ ತೃಪ್ತನಾಗ್ತೇನೆ. ದೇವರ ದರ್ಶನದಿಂದ ತೃಪ್ತಿ ಆಗ್ಬೇಕು, ತೆರೆಯಲ್ಪಡಬೇಕು, ಕಿವಿಗಳು ತೆರೆಯಲ್ಪಡಬೇಕು, ದೇವರ ವಾಕ್ಯ ಕೇಳಿಸ್ಕೊಳ್ಳಬೇಕು, ಕಣ್ಣುಗಳು ತೆರೆಯಲ್ಪಡಬೇಕು ದೇವರನ್ನ ದರ್ಶಿಸುವುದಕ್ಕಾಗಿ. ಎಷ್ಟು ಜನ ದೇವರನ್ನ ದರ್ಶಿಸ್ತಾರೆ? ಇವತ್ತೆಲ್ಲ ಬೆಳಗ್ಗೆ ಎದ್ದ ತಕ್ಷಣ, ಮೊದಲ ಕಾಲದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಯಾರೋ ಮುಖ ನೋಡ್ತಾ ಇದ್ರು. ಒಂದು ಕಾಲದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿದ್ರೆ ಅವ್ರ ತೃಪ್ತಿ, ಓ ಇವ್ರ ಮುಖ ನೋಡಿದ್ರೆ ಇವತ್ತೆಲ್ಲ ಒಳ್ಳೇದಾಗುತ್ತೆ ಅಂತ. ಈಗಿನ ಕಾಲದಲ್ಲಿ ಹಂಗಲ್ಲ, ಬೆಳಗ್ಗೆ ಎದ್ದ ತಕ್ಷಣ ವಾಟ್ಸ್ಆಪ್, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್, ಬೆಳಗ್ಗೆ ಎದ್ದ ತಕ್ಷಣ ನೋಡಿ. ಆಗಿನ ಕಾಲದಲ್ಲಿ ಯಾರೋ ಮುಖ ನೋಡ್ತಾ ಇದ್ರು, ಸೈತಾನ್ ಯಾರೋ ಮುಖವನ್ನು ತೋರಿಸ್ತಾ ಇದ್ದ, ಅವ್ರ ಮುಖ ನೋಡು ಇವ್ರ ಮುಖ ನೋಡು ಅಂತ, ಒಳ್ಳೇದಾಗುತ್ತೆ ಅಂತ. ಬಟ್ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡು ಒಳ್ಳೇದಾಗುತ್ತೆ. ಎಲ್ಲಿಗೆ ಸೈತಾನ್ ತಂದಿರ್ತಾ ಇದ್ದಾನೆ? ನಾನು ರಾತ್ರಿ ದೇವರೊಂದಿಗೆ ಮಾತನಾಡ್ತಾ, ನನ್ನ ಆತ್ಮದಲ್ಲಿ ದೇವರೊಂದಿಗೆ ಸಮಯ ಕಳೀತಾ ದೇವರಿಗೆ ಹೇಳಿದೆ, ಸ್ವಾಮಿ ನಾನು ಬೆಳಗ್ಗೆ ಎದ್ದ ತಕ್ಷಣ ನಿನ್ನ ಮುಖವನ್ನು ನೋಡ್ಬೇಕು, ನಾನು ಬೆಳಗ್ಗೆ ಎದ್ದ ತಕ್ಷಣ ನಿನ್ನ ಸ್ವರೂಪ ದರ್ಶನದ ತೃಪ್ತನಾಗ್ಬೇಕು, ನಿನ್ನ ಸಾನ್ನಿಧ್ಯದಿಂದ ತೃಪ್ತಿ ಆಗ್ಬೇಕು ನನಗೆ, ನಿನ್ನ ಸಮ್ಮುಖದಿಂದ ತೃಪ್ತಿ ಆಗ್ಬೇಕು ನನಗೆ, ನಿನ್ನ ವಾಕ್ಯ ಓದೋದ್ರಿಂದ ತೃಪ್ತಿ ಆಗ್ಬೇಕು, ನಿನ್ನ ಆರಾಧಿಸೋದ್ರಿಂದ ನನಗೆ ತೃಪ್ತಿ ಆಗ್ಬೇಕು.
ಆದುದರಿಂದ ಉಪವಾಸ ಅನ್ನುವಂಥದ್ದು ದೇವರನ್ನ ನಮ್ಮ ಕಡೆಗೆ ಸೆಳೆದುಕೊಳ್ಳುವಂಥದ್ದಲ್ಲ, ನಾವು ದೇವರ ಬಳಿಗೆ ಹೋಗೋದು. ಎಲ್ಲೋ ದೇವರಿಂದ ದೂರ ಆಗಿರ್ತೀವಿ, ದೇವರ ಬಳಿಗೆ ಬರುವಂಥದ್ದು. ನೀನ್ ದೇವರ ಬಳಿಗೆ ಬರ್ತಾ ಇದೀಯ, ದೇವರನ್ನ ದೃಷ್ಟಿಸ್ತಾ ಇದೀಯ, ದೇವರ ಸಾನ್ನಿಧ್ಯದಲ್ಲಿ ದೇವರ ಮುಖವನ್ನು ನೋಡ್ತಾ ಇದೀಯ. ಬಹಳ ಪ್ರಾಮುಖ್ಯ. ಉಪವಾಸ ದೇವರ ಸಾನ್ನಿಧ್ಯಕ್ಕೆ ನಡೆಸುತ್ತೆ, ಉಪವಾಸ ದೇವರ ಬಳಿಗೆ ನಡೆಸುತ್ತೆ, ನಿನ್ನನ್ನು ದೇವರ ಬಳಿಗೆ ನಡೆಸ್ತಾ.